ಬುದ್ಧನ ಸ್ಲೋಗನ್: ನೀನು ಯೋಚಿಸುವುದೇ ನಿನ್ನ ಜೀವನವಾಗುತ್ತದೆ. What you think, you become. ಸಣ್ಣ ಕಥೆ, ಯೋಚನೆಯ ಶಕ್ತಿ. ಒಮ್ಮೆ ಕಿರಣ್ ಎಂಬ ಬಾಲಕ ಯಾವ ಕೆಲಸಕ್ಕೂ ನನಗೆ ಆಗೋದಿಲ್ಲ ಎಂಬ ನಂಬಿಕೆ ಇಟ್ಟುಕೊಂಡಿದ್ದ. ಪಾಠ, ಕ್ರೀಡೆ, ಹಾಡು ಏನೇ ಆದರೆ ಅವನು ಮೊದಲೇ ಸೋಲನ್ನು ಯೋಚಿಸುತ್ತಿದ್ದ. ಒಂದು ದಿನ ಶಾಲೆಯಲ್ಲಿ ಬುದ್ಧನ ಉಪದೇಶ ವಿಷಯದ ಮೇಲೆ ಭಾಷಣ ಸ್ಪರ್ಧೆ ನಡೆಯಿತು. ಕಿರಣ್ ಸ್ಪರ್ಧೆಗೆ ಹೆಸರು ಹಾಕಿದ್ದರೂ ಮನಸ್ಸಿನಲ್ಲಿ ಭಯ. ನಾನು ಚೆನ್ನಾಗಿ ಮಾತಾಡಕ್ಕೆ ಆಗೋದಿಲ್ಲ, ಎಲ್ಲರೂ ನಕ್ಕು ಬಿಡುತ್ತಾರೆ ಎಂದು ಆತಂಕ. ಆ ಸಮಯದಲ್ಲಿ ಶಿಕ್ಷಕಿಯವನಿಗೆ ಬುದ್ಧನ ಸ್ಲೋಗನ್ ಒಮ್ಮೆ ಹೇಳಿದರು: "ಕಿರಣ್, ನೀನು ಯೋಚಿಸುವುದೇ ನೀನು. ನೀನು ನಿನ್ನ ಬಗ್ಗೆ ಒಳ್ಳೆ ಯೋಚನೆ ಮಾಡು." ಆ ಮಾತು ಅವನ ಮನಸ್ಸನ್ನು ತಟ್ಟಿತು. ಮುಂದಿನ 2 ದಿನ ಕಿರಣ್ ತಾನು ಚೆನ್ನಾಗಿ ಮಾತನಾಡುತ್ತಿರುವ ಕಲ್ಪನೆ ಮಾಡುತ್ತಾ ಅಭ್ಯಾಸ ಮಾಡುತ್ತಿದ್ದ. ಸ್ಪರ್ಧೆ ದಿನ ಮಂಚಕ್ಕೆ ಹೋದಾಗ ಹೃದಯ ಜೋರಾಗಿ ತಡತಡಿಸುತ್ತಿತ್ತು. ಆದರೆ ಆತ ತನ್ನೊಳಗೆ ಹೇಳಿಕೊಂಡ, "ನಾನು ಮಾಡಬಲ್ಲೆ, ನಾನು ಆತ್ಮವಿಶ್ವಾಸಿ." ಕಿರಣ್ ಶಾಂತವಾಗಿ ಮಾತನಾಡಿದ. ಅವನ ಮಾತು ಸ್ಪಷ್ಟ, ಧೈರ್ಯ ತುಂಬಿದ್ದು. ಎಲ್ಲರೂ ತಾಳ್ಮೆಯಿಂದ ಕೇಳಿದರು. ಕೊನೆಗೆ ಜೋರಾಗಿ ಚಪ್ಪಾಳೆ. ಮುಂದಿನ ದಿನ ಫಲಿತಾಂಶದಲ್ಲಿ ಕಿರಣ್ ಮೊದಲನೇ ಸ್ಥಾನ ಪಡೆದ. ಅವನು ನಗೆಮುಗ್ಧನಾಗಿ ಶಿಕ್ಷಕಿಗೆ ಹೇಳಿದ, "ಮೇಡಂ, ಬುದ್ಧನ ಮಾತು ಸತ್ಯ. ನಾನು ಯೋಚಿಸಿದ್ದು ಇಂದಿನ ನನ್ನ ಜೀವನವಾಗಿದೆ." ಶಿಕ್ಷಕಿ ಸೌಮ್ಯವಾಗಿ ಹೇಳಿದರು, "ಹೌದು ಕಿರಣ್, ನಿನ್ನ ಯೋಚನೆಗಳು ನಿನ್ನ ಭವಿಷ್ಯವನ್ನು ಬರೆದುಕೊಳ್ಳುತ್ತವೆ."